ಸರಿಗಪದ ಸರಿಗ
ಯುಂಜನ್ನೇವಂ ಸದಾತ್ಮಾನಂ ಯೋಗೀ ನಿಯತಮಾನಸಃ ಶಾಂತಿಂ ನಿರ್ವಾಣ ಪರಮಾಂ ಮತ್ಸಂಸ್ಥಾಂ ಅಧಿಗಚ್ಚತಿ. 6ನೇ ಅಧ್ಯಾಯದ 15ನೇ ಶ್ಲೋಕ ಇದು. ಈ ರೀತಿ ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಳುವ ಪ್ರಯತ್ನವನ್ನು ಪ್ರತಿ ದಿವಸ ಮಾಡಿದರೆ ತಮ್ಮ, ನಿನಗೆ ನಿರ್ವಾಣ ಪರಮಾಂ ಶಾಂತಿಂ ಅಧಿಗಚ್ಚತಿ, ಮೋಕ್ಷಾಖ್ಯವಾದ ಶಾಂತಿ ನಿನಗೆ ಸಿಗ್ತದೆ ತಮ್ಮ. ಓಯ್, ಸತ್ತ ಮೇಲೆ ಅಲ್ಲ, ಯಾವತ್ತೂ ಒಂದು ದಿವಸ ಅಲ್ಲ. ಇಂದ್ರಿಯ ಮನಸ್ಸು ಬುದ್ಧಿಗಳು ಸ್ವಾಮಿ ನಮ್ಮ ಶತ್ರುಗಳು. ಆ ಇಂದ್ರಿಯ ಮನಸ್ಸು ಬುದ್ಧಿಗಳನ್ನು ಶತ್ರುಗಳನ್ನು ನನಗೆ ಬೇಕಾದ ಹಾಗೆ ಇಟ್ಟುಕೊಳ್ಳುವಂಥ ಸಾಧನೆಗೆ ಹೆಸರು ಆತ್ಮ ಸಂಯಮ ಯೋಗ, ಇನ್ನೊಂದು ಹೆಸರು ಧ್ಯಾನ ಯೋಗ. ನಾವೆಲ್ಲ ತಿಳ್ಕೊಳ್ಳೋದೇನು, ಧ್ಯಾನ ಅಂತಂದರೆ ಎಲ್ಲೋ ಏನೋ ಕಾಣಲಿಕ್ಕುಂಟು, ಎಲ್ಲೋ ಎಲ್ಲೋ ಹೋಗ್ಲಿಕ್ಕುಂಟು ಅಲ್ಲ ತಮ್ಮ. ಧ್ಯಾನ ಅನ್ನುವಂಥ ಶಬ್ದಕ್ಕೆ ಹೆಸರೇ ಪ್ರಶಾಂತವಾಗಿ ಕೂತ್ಕೊಳ್ಳುವಂಥ ರೀತಿ. ಇಂದ್ರಿಯಗಳು ಓಡ್ತವೆ ಅಲ್ವಾ? ದಾಸರೋ ನಾವೆಲ್ಲ ಶುನಕನಂದದಿ ಜಗದ ವಾಸನೆಗಳೆಳೆತಕ್ಕೆ ದಿಕ್ಕು ದಿಕ್ಕಿನಲ್ಲಿ. ಕುದುರೆ ನಾಗಾಲೋಟದಿಂದ ಕುದುರೆ ಓಡ್ತಾ ಇದೆ, ಎಲ್ಲಿಗೆ? ಎಲ್ಲೆಲ್ಲೋ. ಕಣ್ಣಿಗೆ ನೋಡಿದ್ದು ಬೇಕು, ಕಿವಿಗೆ ಕೇಳಿದ್ದು ಬೇಕು, ನಾಲಿಗೆಗೆ ರುಚಿಸಿದ್ದು ಬೇಕು, ಮೂಗಿನ ವಾಸನೆ ಮುಟ್ಟಿದ್ದೆಲ್ಲ ಬೇಕು ಸ್ವಾಮಿ, ಬೇಕು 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 ಬೇಕು. ಎಲ್ಲಿ ಏನು ಬೇಕು ನಿಮಗೆ? ಅಲ್ಲ ಸ್ವಾಮಿ, ನಿಜವಾಗಿ ನನಗೆ ಬೇಕಾದದ್ದು ಶಾಂತಿ. ಏಯ್, ಶಾಂತಿ ಬೇಕಾದದ್ದು ಹೌದಾದರೆ ಇದು ದಾರಿಯಲ್ಲ. ಯಾವುದು? ಹೊರಗೆ ಓಡ್ತೀಯಲ್ಲ, ಒಳಗೆ ಬಾ.
ಒಳಗೆ ಬಾ, ಅಂತರ್ಮುಖವಾಗು, ಇಂದ್ರಿಯಗಳನ್ನು ಹೊರಗೆ ತಿರುಗಿಸಿಕೋ, ಮನಸ್ಸನ್ನು ಪ್ರಶಾಂತವಾಗಿಟ್ಕೊಳ್ತೇನೆ ಅಂತ ಹೇಳು. ಬುದ್ಧಿಯಲ್ಲಿ ಮೊದಲನೇ ನಿರ್ಧಾರ ಬರಬೇಕು. ಏನು ಬರಬೇಕು? ನಾನು ಪಡೆಯುವಂತಹ ವಸ್ತು ಹೊರಗಿಲ್ಲ. ಕಣ್ಣಿನ ಮೂಲಕ ನೋಡುವಂಥದ್ದು ಅಲ್ಲಿಲ್ಲ ನನ್ನ ಶಾಂತಿ. ಕಿವಿಯ ಮೂಲಕ ಕೇಳುವಂಥದ್ದು ಅಲ್ಲಿಲ್ಲ ನನ್ನ ಶಾಂತಿ. ಸ್ಪರ್ಶದ ಮೂಲಕ ಸಿಗುವ ಹೊರಗಿನ ವಿಷಯಗಳ ಏನೆಲ್ಲ ಸುಖ ಅಲ್ಲಿಲ್ಲ ನನ್ನ ಶಾಂತಿ. ಶಾಂತಿ, ಸುಖ, ಆನಂದ ಮನಸ್ಸು ಬುದ್ಧಿಯ ಹಿಂದೆ. ಎಲ್ಲಿ ತಮ್ಮ? ನಿನ್ನ ಬುದ್ಧಿಯನ್ನು ಬೆಳಗುತ್ತಾ ಇರುವ ಶುದ್ಧ ಜ್ಯೋತಿ ಪರಮಾತ್ಮನ ಸ್ವರೂಪ, ಸಚ್ಚಿದಾನಂದ ಸ್ವರೂಪ, ಆನಂದ ಸ್ವರೂಪ, ಪರಮಾತ್ಮನ ಪೂರ್ಣ ಶಾಂತಿ ಅನ್ನುವಂಥದ್ದು ಮನಸ್ಸು ಬುದ್ಧಿಯ ಹಿಂದೆ. ಅನುಭವಿಸಬೇಕು ಅನ್ನುವಂಥದ್ದಿದೆಯೋ ಒಳಗೆ ಬಾ. ನೋಡಿ, ನಾವೆಲ್ಲ ತಿಳ್ಕೊಂಡದ್ದೇನು? ಧ್ಯಾನ ಅಂತಂದರೆ ಏನೋ ಕಾಣುತ್ತದೆ, ಎಲ್ಲೋ ಹೋಗ್ಲಿಕ್ಕುಂಟು. ತಮ್ಮ, ಅದು ಧ್ಯಾನ ಅಲ್ಲ. ಧ್ಯಾನದಲ್ಲಿ ಏನು ಕಂಡರೂ ಕೂಡ ನೋಡಬೇಡ, ಕೇಳಿದ್ರು ಕೇಳಬೇಡ, ಎಲ್ಲೋ ಏನೋ ಹೋಗ್ಲಿಕ್ಕುಂಟು, ಏನೂ ಆಗ್ಲಿಕ್ಕಿಲ್ಲ ತಮ್ಮ. ಇಂದ್ರಿಯಗಳನ್ನು ಒಳಗೆ ತಾ, ಮನಸ್ಸಿನ ಪ್ರಶಾಂತತೆಗೆ ಪ್ರಯತ್ನ ಮಾಡು, ಬುದ್ಧಿಯ ನಿರ್ಧಾರ, ನಿಜವಾದ ಆನಂದ ಶಾಂತಿ ಬುದ್ಧಿಯ ಹಿಂದೆ ಮನಸ್ಸು ಬುದ್ಧಿಯನ್ನು ಬೆಳಗುತ್ತಾ ಇರುವ ಆ ಶುದ್ಧ ಜ್ಯೋತಿ ಪರಮಾತ್ಮ ಸ್ವರೂಪ. ಆ ಪರಮಾತ್ಮ ಸ್ವರೂಪದ ಸ್ವರೂಪವೇ ಆನಂದ ಶಾಂತಿ ನನ್ನಲ್ಲೇ ಇದೆ. ಪ್ರತಿ ದಿವಸದ ನಿದ್ದೆಯಲ್ಲಿ ಅನುಭವಿಸ್ತೇವೆ ಸ್ವಾಮಿ ಆನಂದವನ್ನು. ಹೇಳಿ, ಪ್ರತಿ ದಿವಸದ ನಿದ್ದೆಯಲ್ಲಿ ಸಿಗುವ ಆನಂದ ಏನೋ ನೋಡಿದ್ರಿಂದ ಸಿಕ್ಕಿದ್ದ ಅಲ್ಲ, ಏನೋ ಕೇಳಿದ್ರಿಂದ ಬಂದದ್ದ ಅಲ್ಲ, ಏನೋ ತಿಂದದ್ರಿಂದ ಸಿಕ್ಕಿದ್ದ ಅಲ್ಲವೇ ಅಲ್ಲ. ನನ್ನ ಸ್ವರೂಪವೇ ಆನಂದ. ಏ ತಮ್ಮ, ನನ್ನ ಸ್ವರೂಪವೇ ಆನಂದ ಅನ್ನುವ ರೀತಿಯಲ್ಲಿ ಮನಸ್ಸು ಬುದ್ಧಿಯ ಹಿಂದೆ ನನ್ನ ನಿಜವಾದ ಶಾಂತಿಯ ನೆಲೆ ಇರುವುದ. ಹೊರಗಿನ ವಿಷಯಗಳ ಆಸೆ ಏನಕ್ಕೆ ಸ್ವಾಮಿ? ನಮ್ಮ ಮನಸ್ಸಿಗೆ ಭ್ರಾಂತಿ ಸ್ವಾಮಿ. ಹೊರಗಿನ ವಿಷಯಗಳಲ್ಲಿ ಸುಖ ಇದೆ ಅನ್ನುವಂಥದ್ದಕ್ಕನ್ನೋದು ಮಾಯೆ, ಭ್ರಾಂತಿ, ಸುಳ್ಳು, ಮೋಹ. ಆ ದೃಢತೆ ಅನ್ನುವಂಥದ್ದು ಬುದ್ಧಿಗೆ ಬಂತೋ ಸ್ವಾಮಿ. ಬುದ್ಧ ಮಾಡಿದ್ದೇನು? ಧ್ಯಾನ. ಮಹಾವೀರ ಮಾಡಿದ್ದೇನು? ಧ್ಯಾನ. ಆಚಾರ್ಯ ಶಂಕರರು ಮಾಡಿದ್ದೇನು? ಧ್ಯಾನ. ನಮಗೇನಾಗಿದೆ ಸ್ವಾಮೀಜಿ, ಮಾಡಬೇಕು ಅಂತಿದ್ದೇನೆ, ಯಾವಾಗ? ಅದೇ ಮುಂದೆ ನೋಡುವ ಅಂತ. ಮುಂದೆ ನೋಡುವ ಅಂದರೆ ಯಾವಾಗ? 2 ದಿವಸ ಬದುಕ್ತೀಯೋ? ಧ್ಯಾನ ಅನ್ನುವಂಥದ್ದಕ್ಕೆ ಪುರುಸು ಅದನ್ನು ಮುಂದೆ ಮುಂದೆ ಹಾಕದೇ ಇರೋದೇನು? ನಾಳೆ ನೋಡುವ, ಮತ್ತೆ ನೋಡುವ, ಹೋಗಿ ಬಾ, ಮತ್ತೆ ಬಾ. ಇಂದ್ರಿಯ ಮನಸ್ಸು ಬುದ್ಧಿಗಳನ್ನು ಒಳಗೆ ನಿಲ್ಲಿಸಿಕೊಳ್ಳುವುದು ಮಾತ್ರ ಸ್ವಾಮಿ ನಮ್ಮ ಕರ್ತವ್ಯ. ಅದರ ನಂತರ ಸಿಗುವ ಫಲ ಅಲ್ಲೇ ಇದೆ. ನನ್ನ ಸ್ವರೂಪವೇ ಶಾಂತಿ, ನನ್ನ ಸ್ವರೂಪವೇ ಆನಂದ. ಸುಖಂ ಆತ್ಯಂತಿಕಂ, ಆತ್ಯಂತಿಕಂ ಸುಖಂ ಪ್ರಾಪ್ನೋತಿ ಆ ಭಗವಂತ ಹೇಳುವಂಥ ರೀತಿ.
ಇಲ್ಲೇ ಸಿಗ್ತದೆ ನಿನಗೆ ತಮ್ಮ, ಒಳಗೆ ಬಾ. ಆ ಒಳಗೆ ಬರುವಂಥ ಪ್ರಯತ್ನಕ್ಕನ್ನೋದು ಧ್ಯಾನ, ಒಳಗೆ ಬರುವ ಪ್ರಯತ್ನಕ್ಕನ್ನೋದು ಆತ್ಮ ಸಂಯಮ. ಅದೇ ಆರನೇ ಅಧ್ಯಾಯ. ಆರನೇ ಅಧ್ಯಾಯ ನಮ್ಮನ್ನು ತಕ್ಕೊಂಡು ಹೋಗುವಂಥದ್ದೇ ನನ್ನ ಸ್ವರೂಪದ ಕಡೆಗೆ, ನನ್ನ ನಿಜವಾದಂತಹ ನೆಲೆ. ನಾನು ನಾನು ಅಂತ ಏನು ಹೇಳ್ತಿದ್ದೇನೆ ಬೆಳಗ್ಗಿಂದ ಸಾಯಂಕಾಲ ತನಕ, ನಭದ ಬಯಲೊಳನಂತ ಮನದ ಗುಹೆಯೊಳನಂತ ಉಭಯದ ಮಧ್ಯೆ ಸಾಧ್ಯಂತ ಜೀವಕತೆ. ನಭದ ಬಯಲೊಳನಂತ, ಆಕಾಶದಲ್ಲಿ ಎಲ್ಲೆಲ್ಲೂ ಸ್ವಾಮಿ ಪರಮಾತ್ಮನ ಸ್ವರೂಪ. ನಭದ ಬಯಲೊಳು ಅನಂತ ಆ ಪರಮಾತ್ಮ. ಮನದ ಗುಹೆಯೊಳು ಎಲ್ಲಿ ನಾನು ಅಂತಂತೇನೆ, ಅದು ಆಕಾಶ ಅಲ್ಲ ಸ್ವಾಮಿ. ಆಕಾಶಕ್ಕೇನು ಹೆಸರು? ಹೃದಾಕಾಶ. ಹೃದಾಕಾಶ ಅಂದ್ರೇನು? ಎಲ್ಲಿ ಪರಮಾತ್ಮನ ನಿಜವಾದ ಸಾನ್ನಿಧ್ಯ ಇದೆಯೋ ಅದು ಹೃದಾಕಾಶ. ಯಾವುದದು? ಬುದ್ಧಿ. ಬುದ್ಧಿ, ಮನಸ್ಸು ಬುದ್ಧಿಯ ಬುಡಸ್ವಾಮಿ ಪರಮಾತ್ಮನಿರುವ ಜಾಗ. ಆ ಪರಮಾತ್ಮನಿರುವ ಜಾಗದಲ್ಲಿ ನಿಜವಾದ ಅನುಭವ ಏನು? ಸಮಾಹಿತ ದೇಹಿ, ಪ್ರಶಾಂತತೆ. ಪ್ರಶಾಂತತೆ, ಆನಂದ ನನ್ನಲ್ಲೇ ಇರುವುದಾದರೆ ಈ ಮನಸ್ಸು ಬುದ್ಧಿ ಹೊರಗೆ ಓಡೋದೇನಕ್ಕೆ ಸ್ವಾಮಿ? ಅದೇ ಭ್ರಾಂತಿ. ಇಷ್ಟು ದಿವಸ ನಾನು ಮಾಡಿದ್ದೇ ಮೋಸದ ಜೀವನ, ಇಷ್ಟು ದಿವಸ ನಾನು ಹೋದದ್ದೇ ಹೊರಗಿನ ವಿಷಯಗಳ ಹತ್ರ ಮಾಡಿದ್ದೇ ತಪ್ಪು. ಆ ದೃಢತೆ ಯಾವಾಗ ಬರುತ್ತೋ ಬುದ್ಧ ನಿಂತ ಸ್ವಾಮಿ. ಮಹಾತ್ಮ ಬುದ್ಧ ಬೋಧಿ ವೃಕ್ಷದ ಕೆಳಗೆ ನಿಂತ. ನಿಲ್ಲುವುದಂದ್ರೇನು? ಆ ಮನಸ್ಸು ಬುದ್ಧಿ ಪ್ರಶಾಂತವಾಗಿ ನಿಂತಿತು. ಮಹಾವೀರ ನಿಂತ, ಅವನ ಬುದ್ಧಿ ಪ್ರಶಾಂತವಾಗಿ ನಿಂತಿತು. ನಮ್ಮ ಮನಸ್ಸು ಬುದ್ಧಿ ಕೂಡ ಒಳಗೆ ಬರಬೇಕು. ಅದೇ ಆರನೇ ಅಧ್ಯಾಯದ ಸಾರಾಂಶ. ಇಂದ್ರಿಯ ಮನಸ್ಸು ಬುದ್ಧಿಗಳನ್ನು ಒಳಗೆ ತಕ್ಕೊಂಡು ನಾವು ಪ್ರಶಾಂತವಾಗಿ ನಿಲ್ಲಿಸಿಕೊಳ್ತೇವೋ, ಸಾಧನೆ ಮುಗೀತು ಸ್ವಾಮಿ. ಅಂಥ ವ್ಯಕ್ತಿ ಸ್ವಾಮಿ, ಆ ವ್ಯಕ್ತಿ ಅನ್ನುವಂಥವನು ಹೊರ ಪ್ರಪಂಚವನ್ನು ನೋಡುವ ರೀತಿ ಆಮೇಲೆ ಎಷ್ಟು ಸಂತೋಷ ಸ್ವಾಮಿ ಅವನಿಗೆ. ನಾನು ನಾನನ್ನುವ ರೀತಿಯಲ್ಲಿ ಹೇಳ್ತಾ ಇರುವ ಜ್ಯೋತಿಯೇ ಎಲ್ಲೆಲ್ಲೂ. ಹೊರ ಪ್ರಪಂಚ ಅನ್ನುವಂಥದ್ದು ಬೇರೆ, ನಾನು ಬೇರೆ. ಆವಾಗ ಯಾವಾಗ ಧ್ಯಾನಕ್ಕೆ ಆರಂಭ ಮಾಡುವ ಮೊದಲಿದ್ದದ್ದು ನಾನು ಬೇರೆ, ಜಗತ್ತು ಬೇರೆ, ನಾನು ಬೇರೆ, ಜೀವರಾಶಿಗಳು ಬೇರೆ, ನಾನು ಬೇರೆ, ಭಗವಂತ ಬೇರೆ, ಏನೇನೋ ಭ್ರಾಂತಿಯಲ್ಲಿದ್ದೆ ಸ್ವಾಮಿ. ಆ ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಂಡಾಗ ಮೈ ಗಾಡ್ ಸ್ವಾಮಿ, ಹಾಂ, ಓ ಒಳಗೆ ಹೊರಗೆನ್ನುವಂಥದ್ದೇನುಂಟು ಎಲ್ಲ ಸುಳ್ಳು.
ಸರ್ವಭೂತಸ್ಥಮಾತ್ಮಾನಂ ಸರ್ವಭೂತಾನಿ ಚಾತ್ಮನಿ ಈಕ್ಷತೆ. ನಾನು ನಾನನ್ನುವ ಜ್ಯೋತಿಯೇ ಸ್ವಾಮಿ ಎಲ್ಲೆಲ್ಲೂ. ಕಣ್ತೆರೆದು ನೋಡು ಚಿತ್ಸತ್ವ ಮೂರ್ತಿಯ ನೃತ್ಯ, ಕಣ್ಮುಚ್ಚಿ ನೋಡು ನಿಶ್ಚಲ ಶುದ್ಧ ಸತ್ವ. ಒಳಗೆ ಯಾರು? ಅದೇ ನಾನು. ಹೊರಗೆ ಯಾರು? ಇಂದ್ರಿಯಗಳ ಮೂಲಕ ಕಾಣ್ತಾ ಇರುವ ಜಗತ್ತು ಕೂಡ ಅದೇ ನಾನು, ಅದೇ ಪರಮಾತ್ಮ ಸ್ವಾಮಿ. ಇವಾಗ ಹೇಳು, ಕಣ್ತೆರೆದು ನೋಡು ಚಿತ್ಸತ್ವ ಮೂರ್ತಿಯ ನೃತ್ಯ, ಕಣ್ಮುಚ್ಚಿ ನೋಡು ನಿಶ್ಚಲ ಶುದ್ಧ ಸತ್ವ. ಒಳಗೆ ಹೊರಗೆ ಎರಡು ಸುಳ್ಳೆ. ಒಳಗೆ ಹೊರಗೆ ಅನ್ನುವಂಥದ್ದು ಬಂದದ್ದು ಯಾವಾಗ? ಬೆಳಿಗ್ಗೆ ಎದ್ದು ಇದು ಕಂಟಿಕೊಂಡ ಮೇಲೆ. ಬೆಳಿಗ್ಗೆ ಎದ್ದು ದೇಹ ಕಂಡಿಕೊಂಡ ಮೇಲೆ ಸ್ವಾಮಿ ಒಳಗೆ ಹೊರಗೆ. ಓಯ್, ನಿದ್ದೆಯಲ್ಲಿ ಒಳಗೆಲ್ಲಿ ಹೊರಗೆಲ್ಲಿ? ನಿದ್ದೆಯಲ್ಲಿ ಒಳಗೆಲ್ಲಿ ಹೊರಗೆಲ್ಲಿ? ಸ್ವಾಮೀಜಿ, ನಿದ್ದೆಯಲ್ಲಿ ನಾನು ಎಲ್ಲೆಲ್ಲೂ, ಈಗಲೂ ಎಲ್ಲೆಲ್ಲೂ. ಅದನ್ನು ಹೇಳು, ನನ್ನ ಸ್ವರೂಪವೇ ಒಳಗೆ ಹೊರಗೆ, ಮೇಲೆ ಕೆಳಗೊಳಗೆ ಬಳಿ ಸುತ್ತಲೆತ್ತೆತ್ತಲು ಮೂಲೆ ಮೂಲೆಯಲ್ಲಿ ವಿದ್ಯುಲ್ಲಹರಿ ಒಂದು ಧೂಳಿಕಣ ಭೂಗೋಳ ರವಿಚಂದ್ರ ತಾರೆಗಳ ಚಾಲಿಪುದು ಬಿಡಕೊಡದೆ. ಎಲ್ಲೆಲ್ಲೂ ಬೆಳಗುತ್ತಾ ಇರುವ ಜ್ಯೋತಿ ನಾನು. ಅದರ ನಂತರ ಅವನು ನೋಡುವ ರೀತಿ ಸ್ವಾಮಿ, ನಾನೇ ಎಲ್ಲೆಲ್ಲೂ. ಹೊರ ಜಗತ್ತನ್ನುವಂಥದ್ದು ನನ್ನ ಬೆಳಕಲ್ಲೇ ಕಾಣ್ತಾ ಇರೋದು. ದೇಹದಲ್ಲಿ ನಾನನ್ನುವ ಭ್ರಾಂತಿಯು ಬೆಳಗ್ಗೆದ್ದು ಇದು ಕಂಟಿಕೊಂಡ ನಂತರ ಮಾತ್ರ. ಅದರ ನಂತರ ನಿನ್ನ ಜೀವನದಲ್ಲಿ ನಿನ್ನ ಹೇಳಿ ಸ್ವಾಮೀಜಿ, ಯಚ್ಚ ಕಿಂಚಿತ್ ಜಗತ್ಸರ್ವಂ ದೃಶ್ಯತೆ ಶ್ರೂಯತೆ ಪಿವ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಇವಾಗ ಹೇಳಿ, ಮೊದಲು ದೇವರಲ್ಲಿ ಅಂತ ಕೇಳ್ತಾ ಇದ್ದ, ಇವಾಗ ದೇವರೇ ಎಲ್ಲೆಲ್ಲೂ. ವ್ಯತ್ಯಾಸ ನೋಡಿ. ಮೊದಲು ದೇವರಲ್ಲಿ ಸ್ವಾಮೀಜಿ ನಾನು ನಾನೇ ನಾನನ್ನುವ ರೀತಿಯ ಅಹಂಕಾರದಿಂದ ಜೀವಭಾವದಿಂದ ಕುಣಿತಾ ಇದ್ದ ವ್ಯಕ್ತಿ ಇವಾಗೇನಂತಾನೆ? ಎಲ್ಲೆಲ್ಲೂ ದೇವರೇ ಸ್ವಾಮೀಜಿ. ಎಚ್ಚರವೂ ಭಗವಂತನೇ, ಕನಸು ಭಗವಂತನೇ, ನಿದ್ದೆಯೂ ಭಗವಂತನೇ ಸ್ವಾಮಿ. ಯಚ್ಚ ಕಿಂಚಿತ್ ಜಗತ್ ಸರ್ವಂ ದೃಶ್ಯತೆ ಶ್ರೂಯತೆ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ. ಎಲ್ಲೆಲ್ಲೂ ಬೆಳಗುತ್ತಾ ಇರುವ ಜ್ಯೋತಿಯೇ ನಾನು. ನಾವೆಲ್ಲ ತಿಳ್ಕೊಂಡದ್ದೇನು? ನಾನನ್ನುವ ಜ್ಯೋತಿ ದೇಹದ ಒಳಗಿದೆ. ಸುಳ್ಳು, ಸುಳ್ಳು. ಅದು ಎಲ್ಲೆಲ್ಲೂ ವ್ಯಾಪಿಸಿರುವ ಜ್ಯೋತಿ. ಅಂತಹ ರೀತಿಯ ಅನುಭವವನ್ನು ಪಡೆದಂತಹ ವ್ಯಕ್ತಿ ಮತ್ತೆ ಹುಟ್ಟಿ ಬರಲ್ಲ, ಮತ್ತೆ ಅವನಿಗೆ ಜನ್ಮ ಅನ್ನುವಂಥದ್ದಿಲ್ಲ, ಅವನಿಗೆ ಗಳಿಸಬೇಕಾದ್ದು ಏನಿಲ್ಲ. ಯಾಕೆ? ಏನು ಗಳಿಸಬೇಕನ್ನುವಂಥದ್ದಿತ್ತು? ಸರ್ವಂ ಬ್ರಹ್ಮಮಯಂ.
ಸರ್ವಂ ಪರಮಾತ್ಮಮಯಂ ಸರ್ವಂ ಶಿವಮಯಂ. ಎಲ್ಲೆಲ್ಲೂ ನಾನನ್ನುವ ಜ್ಯೋತಿಯೇ ಪರಮಾತ್ಮ ಜ್ಯೋತಿ. ಆ ದೇಹದಲ್ಲಿ ನಾನನ್ನುವ ಭ್ರಾಂತಿ ಇದ್ದ ತನಕ ನಾನು ಬೇರೆ ಜಗತ್ತು ಬೇರೆ ಅಂತ ಅಂದಿದ್ದು ಅದು ಸುಳ್ಳೆ, ನಾನು ಬೇರೆ ಶಿವ ಬೇರೆ ಅನ್ನುವಂಥದ್ದು ಅದು ಸುಳ್ಳೆ. ಎಲ್ಲೆಲ್ಲೂ ಪರಮಾತ್ಮ ಜ್ಯೋತಿ ಒಂದೇ ಸತ್ವ, ಒಂದೇ ಸತ್ಯ. ಆ ಅನುಭವದಲ್ಲವನು ನಿಂತಾಗ ಅವನು ನೋಡ್ತಾ ಇರುವ ರೀತಿ ಶಾಂತಿಮಯಂ ಇದಂ ಜಗತ್, ಎಲ್ಲೆಲ್ಲೂ ಶಾಂತಿ. ಇಷ್ಟು ದಿವಸ ಅವನು ಏನು ಹುಡುಕ್ತಾ ಇದ್ದದ್ದು? ಸ್ವಾಮೀಜಿ, ಶಾಂತಿ ಎಲ್ಲಿ ಸಿಗ್ತದೆ? ಶಾಂತಿ ಎಲ್ಲಿ ಸಿಗ್ತದೆ? ಯಾವ ರೂಪದಲ್ಲಿ ಸಿಗ್ತದೆ? ಎಲ್ಲಿಗೆ ಹೋದರೆ ಸಿಗ್ತದೆ? ಶಾಂತಿ ಯಾವಾಗ ಗಳಿಸಿಯೇನು ಅನ್ನುವ ರೀತಿಯಲ್ಲಿ ಹುಡುಕ್ತಾ ಇದ್ದ ವ್ಯಕ್ತಿ ಇವಾಗೇನಂತಾನೆ? ಸ್ವಾಮೀಜಿ, ಇದ್ದಲ್ಲೇ ಶಾಂತಿ ಸ್ವಾಮಿ, ಎಲ್ಲವೂ ಶಾಂತಮಯ, ಎಲ್ಲವೂ ಪರಮಾತ್ಮಮಯ, ಗಲಾಟೆ ಅನ್ನುವಂಥದ್ದೇ ಇಲ್ಲ. ಎಲ್ಲ ಗಲಾಟೆಗೂ ಕಾರಣ ಮನ ಏವ ಮನುಷ್ಯಾಣಾಂ ಬಂಧಸ್ಯ ಕಾರಣಂ. ನನ್ನ ಮನಸ್ಸು ಕುಣೀತಿತ್ತು ಸ್ವಾಮಿ, ನನ್ನ ಮನಸ್ಸು ತಳಮಳಗೊಳ್ತಿತ್ತು ಸ್ವಾಮಿ, ನನ್ನ ಮನಸ್ಸು ತಾಳ ತಪ್ಪಿ ವರ್ತಿಸ್ತಿತ್ತು, ಅದೇ ನನ್ನ ಶತ್ರು. ಅದರಿಂದಾಗಿ ನಾನು ಎಲ್ಲವನ್ನೂ ಅನುಭವಿಸಿದೆ, ಸಂಸಾರಿ ಆಗಿದೆ ಅಂತನ್ನುವ ರೀತಿಯಲ್ಲಿ ಭ್ರಾಂತಿಯಲ್ಲಿದ್ದೆ. ಆ ಭ್ರಾಂತಿ, ಆ ಅಜ್ಞಾನ, ಆ ತಪ್ಪು ಕಲ್ಪನೆ ಎಲ್ಲವೂ ಹೋಯಿತು. ಇವಾಗ ಹೇಳಿ, ಆ ನನ್ನ ನಿಜ ಸ್ವರೂಪದಲ್ಲಿ ಮನಸ್ಸು ಬುದ್ಧಿ ಪ್ರಶಾಂತವಾಗಿ ನಿಂತಾಗ ಅನುಭವ ಅನ್ನುವಂಥದ್ದು ಹೇಳಿ, ಎಲ್ಲೆಲ್ಲೂ ಭಗವಂತನೇ ಸ್ವಾಮಿ. ಒಳಗೆ ಹೊರಗೆ ಮೇಲೆ ಕೆಳಗೊಳಗೆ ಬಳಿ ಸುತ್ತಲೆತ್ತೆತ್ತಲು ಎಲ್ಲೆಲ್ಲೂ ಭಗವಂತನೆನ್ನುವಂಥ ಅನುಭವದಲ್ಲಿ ನಿಲ್ಲುವಾಗ ಜೀವಭಾವವೆಲ್ಲಿ? ಜೀವಭಾವ ಅನ್ನುವಂಥದ್ದೇ ಇಲ್ಲ. ಜೀವಭಾವ ಬೇರೆ, ನಾನು ಬೇರೆ, ಜಗತ್ತು ಬೇರೆ. ಆ ಜಗತ್ತಿನ ವಿಷಯಗಳಲ್ಲಿ ಸುಖ ಇದೆ, ಇವತ್ತಲ್ಲ ನಾಳೆ ಸುಖವನ್ನು ಪಡೆಯುತ್ತೇನೆ, ಆ ಭ್ರಾಂತಿಯೇ ಹೋಯಿತು. ಸುಖ ಶಾಂತಿ ನನ್ನ ಸ್ವರೂಪ, ಹೊರಗಿನ ವಿಷಯಗಳಲ್ಲಿ ಅಲ್ಲ. ಹೊರಗಿನ ವಿಷಯಗಳಲ್ಲಿ ಸುಖ ಶಾಂತಿ ಅನ್ನೋ ಭ್ರಾಂತಿ ಇರುವ ತನಕ ಮನಸ್ಸು ತಳಮಳ ತಳಮಳ ತಳಮಳವಾಗಿ ಕುಳಿಯುತ್ತಿತ್ತು. ಈಗ ಆ ತಳಮಳ, ಆ ಅಶಾಂತತೆ, ಆ ಅಜ್ಞಾನ, ಆ ಭ್ರಾಂತಿ, ಆ ಮೋಹ ಎಲ್ಲ ಸುಟ್ಟು ಹೋಯಿತು. ಮನಸ್ಸು ಪ್ರಶಾಂತವಾಗಿದೆ, ನನ್ನ ಸ್ವರೂಪದಲ್ಲೇ ನಿಂತಿದ್ದೇನೆ. ಆ ಸ್ವರೂಪದಲ್ಲಿ ನಿಂತು ಆ ಬದುಕುತ್ತಾ ಇರುವಂತಹ ಸ್ಥಿತಿ, ಅದನ್ನವನು ನೋಡುವಾಗ ಸ್ವಾಮಿ ತನ್ನ ನಿಜವಾದ ಸ್ವರೂಪದಲ್ಲಿ ನಿಂತವನು ನೋಡುವಾಗ ಆನಂದಮಯಂ ಜಗತ್, ಎಲ್ಲೆಲ್ಲೂ ಭಗವಂತ, ಎಲ್ಲೆಲ್ಲೂ ಆನಂದ. ವ್ಯತ್ಯಾಸ ನೋಡಿ. ಆರಂಭದಲ್ಲಿ ಶಾಂತಿಯಲ್ಲಿ ಆನಂದ ಎಲ್ಲಿ ಅನ್ನುವ ರೀತಿಯಲ್ಲಿ ಹುಡುಕ್ತಾ ಇದ್ದ, ಬಡಕುತ್ತಾ ಇದ್ದ, ಎಲ್ಲೋ ಒಂದು ದಿವಸ ಸಿಗ್ತದೆ ಆ ಭ್ರಾಂತಿಯಲ್ಲಿದ್ದ. ಈಗ ಹಾಗಲ್ಲ, ಶಾಂತಿಯಿಂದ ಜೀವನ ಮಾಡ್ತಾನೆ, ಆನಂದದಿಂದ ಜೀವನ ಮಾಡ್ತಾನೆ. ಬಂದವರಿಗೆಲ್ಲ ಹೇಳ್ತಾ ಇದ್ದಾನೆ, ಅಪ್ಪ ಭ್ರಾಂತಿಯನ್ನೆಲ್ಲ ಕಳ್ಕೊಳ್ಳಿ, ಸ್ವಂತ ಪ್ರಶಾಂತತೆಯಲ್ಲಿ ನಿಲ್ಲಿ.